ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ಕಂಡಂತ ಮುತ್ಸದ್ದಿ ರಾಜಕಾರಣಿ, ಅಜಾತ ಶತ್ರು, ಬೆಂಗಳೂರಿಗೆ ಹೊಸ ರೂಪವನ್ನು ಕೊಟ್ಟಿದ್ದಂಥ SM ಕೃಷ್ಣರನ್ನ ಕಳ್ಕೊಂಡಿದ್ದೇವೆ. ಬಂಧುಗಳೇ, SM Krishna ಅಂತಿದ್ದ ಹಾಗೆ ನಮಗೆ ಸಾಲು ಸಾಲು ಘಟನೆಗಳು ನೆನಪಾಗೋದಿಕ್ಕೆ ಶುರುವಾಗುತ್ತೆ. ಪ್ರಮುಖವಾಗಿ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ನಾನಾ ರೀತಿಯಾದಂಥ ಸವಾಲನ್ನು ಫೇಸ್ ಮಾಡಬೇಕಾಯ್ತು. ಬಹುತೇಕ ಎಲ್ಲ ಸವಾಲುಗಳನ್ನು ಕೂಡ ಗಟ್ಟಿಯಾಗಿ ಮೆಟ್ಟಿ ನಿಲ್ಲುವಲ್ಲಿ SM Krishna ಯಶಸ್ವಿಯಾದರು. ಆದರೆ ಈಗಲೂ ಕೂಡ ಅವ್ರ ಮೇಲಿರುವಂಥ ಒಂದು ಆರೋಪ ಅಂದ್ರೆ ಆಗಿನ ಬರಗಾಲ ಪರಿಸ್ಥಿತಿಯನ್ನು ಸರಿಯಾಗಿ ನಿಭಾಯಿಸಲಿಲ್ಲ ಅಂತ. ಆದರೆ ಅದರ ಜೊತೆಗೆ ಮತ್ತೊಂದು ಪ್ರಮುಖ ಸವಾಲನ್ನು ಅವ್ರು ಫೇಸ್ ಮಾಡಿದ್ದು ಅಂದ್ರೆ ಅದು ಅಣ್ಣವರ ಕಿಡ್ನಾಪ್ ಪ್ರಕರಣ. ಕಾಡುಗೊಳ್ಳ ವೀರಪ್ಪನ್ನ ಡಾಕ್ಟರ್ ರಾಜ್ಕುಮಾರನ್ನ ಕಿಡ್ನಾಪ್ ಮಾಡ್ತಾನೆ. ಬರೋಬ್ಬರಿ 108 ದಿನಗಳ ಕಾಲ ತನ್ನ ಬಳಿ ಇಟ್ಕೊಳ್ತಾನೆ. ಸ್ವತಃ SM ಕೃಷ್ಣರಿಗೆ ಒಮ್ಮೆ ಫೋನ್ ಮಾಡಿ ಧಮಕಿ ಹಾಕ್ತಾನೆ, ನನ್ನ ಷರತ್ತಿಗೆ ನೀವು ಓಕೆ ಅಂದಿಲ್ಲ ಅಂತಾದ್ರೆ ಅಣ್ಣವರ ಕಥೆಯನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳಿ. ಇದು SM ಕೃಷ್ಣರಿಗೆ ಇನ್ನಷ್ಟು ಆತಂಕವನ್ನ ತಂದೊಡ್ಡುತ್ತೆ. ಹೀಗಾಗಿ ಆ 108 ದಿನಗಳ ಕಾಲ SM Krishna ಪ್ರತಿದಿನ ಟೆನ್ಷನ್ ಅಲ್ಲಿ ಇರಬೇಕಾಗಿತ್ತು. ರಾಜ್ಯದ ಬೇರೆ ಸಮಸ್ಯೆಗಳ ಕಡೆಗೆ ಗಮನ ಹರಿಸೋದಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ. ಆದರೆ ಯಶಸ್ವಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಅನ್ನ ಕರೆತರುವಲ್ಲಿ SM Krishna ಯಶಸ್ವಿ ಆಗ್ತಾರೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಏನಾಗಿತ್ತು, ಒಂದಷ್ಟು ವಿಚಾರವನ್ನ ಈಗ ನೆನಪು ಮಾಡ್ಕೊಳ್ಳೋಣ. ಸ್ವತಃ ತಮ್ಮ ಸ್ಮೃತಿ ವಾಹಿನಿ ಆತ್ಮಕಥನದಲ್ಲಿ SM Krishna ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ 41,500 ರೂಪಾಯಿಗೆ ಅಂಡಮಾನನ್ನ 5 ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, AC transport ವ್ಯವಸ್ಥೆ, private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, SM Krishna ಮುಖ್ಯಮಂತ್ರಿ ಆಗಿದ್ದು 1999 ಅಕ್ಟೋಬರ್ ಸಂದರ್ಭದಲ್ಲಿ. ಡಾಕ್ಟರ್ ರಾಜ್ಕುಮಾರ್ರ ಕಿಡ್ನಾಪ್ ಆಗಿದ್ದು 2000 ಜುಲೈ 30ನೇ ತಾರೀಕು. ಡಾಕ್ಟರ್ ರಾಜ್ಕುಮಾರ್ರಿಗೆ ಮೊದಲೇ ರಾಜ್ಯ ಸರ್ಕಾರ ಸೂಚನೆಯನ್ನ ಕೊಟ್ಟಿರುತ್ತೆ, ನೀವೇನಾದ್ರೂ ನಿಮ್ಮ ಹುಟ್ಟೂರಿನ ಕಡೆಗೆ ಹೋದ್ರೆ ನಮಗೆ ಮಾಹಿತಿಯನ್ನ ಕೊಡಬೇಕು, ನಮಗೊಂದಷ್ಟು ಬೇರೆ ಬೇರೆ ಮಾಹಿತಿ ಎಲ್ಲವೂ ಕೂಡ ಬಂದಿದೆ, ಏನಾದರೂ ಸಮಸ್ಯೆ ಆಗಬಹುದು ಅಥವಾ ಎಡವಟ್ಟಾಗಬಹುದು ಎನ್ನುವ ಕಾರಣಕ್ಕಾಗಿ ನೀವಲ್ಲಿ ಹೋದಂತ ಸಂದರ್ಭದಲ್ಲಿ ನಾವು ಭದ್ರತೆಗೆ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿತ್ತು. ಡಾಕ್ಟರ್ ರಾಜ್ಕುಮಾರ್ರ ಜೊತೆಗೆ ಒಂದು ಒಡಂಬಡಿಕೆಯನ್ನು ಕೂಡ ಮಾಡಿಕೊಂಡಿತ್ತು. ಡಾಕ್ಟರ್ ರಾಜ್ಕುಮಾರ್ರಿಗೆ ಹುಟ್ಟೂರಿನ ಕಡೆಗೆ ಹೋಗೋದಂದ್ರೆ ವಿಪರೀತ ಪ್ರೀತಿ. ಅದರಲ್ಲೂ ಕೂಡ ಗಾಜನೂರಿಗೆ ಹೋಗೋದಂದ್ರೆ ಯಾವಾಗಲೂ ಕೂಡ ಅವರ ಬಯಕೆಯನ್ನು ವ್ಯಕ್ತಪಡಿಸ್ತಾ ಇದ್ರಂತೆ. ಒಮ್ಮೆ ಆ ಗಾಜನೂರಿನ ಜಮೀನಲ್ಲಿ ಕೊಳವೆ ಬಾವಿಯನ್ನ ತೆಗೆಸಲಾಗಿರುತ್ತೆ. ಕೊಳವೆ ಬಾವಿಯಲ್ಲಿ ನೀರು ಬಂದಿದೆ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ಹೀಗಾಗಿ ಅದನ್ನು ನೋಡಬೇಕು ಅಂತ ಬಹಳ ಖುಷಿ ಖುಷಿಯಾಗಿ ಡಾಕ್ಟರ್ ರಾಜ್ಕುಮಾರ್ ತಮ್ಮ ಕುಟುಂಬ ಸಮೇತರಾಗಿ ಗಾಜನೂರಿನ ತೋಟದ ಮನೆಗೆ ಹೋಗಿರ್ತಾರೆ. ಹೀಗೆ ಹೋದಂತಹ ವಿಚಾರ ವೀರಪ್ಪನ ಗಮನಕ್ಕೆ ಬರುತ್ತೆ. ಅದು ಹೇಗೆ ಬಂತೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ವೀರಪ್ಪನ್ಗೆ ಆ ವಿಚಾರ ಗೊತ್ತಾಗತ್ತೆ. ಈ ಗಾಜನೂರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಚಾಮರಾಜನಗರದ ಗಡಿ ಭಾಗದಲ್ಲಿ ಇರುವಂತ ಒಂದು ಪ್ರದೇಶ.
ಒಂದು ದಿನ ಅಂದ್ರೆ ಜುಲೈ 30ನೇ ತಾರೀಕು ರಾತ್ರಿಯ ಸಮಯ, ಡಾಕ್ಟರ್ ರಾಜ್ಕುಮಾರ್ ಊಟ ಮುಗಿಸಿರ್ತಾರೆ, ತಮ್ಮ ಕುಟುಂಬದ ಜೊತೆಗೆ ಟಿವಿ ನೋಡ್ತಾ ಕುತ್ಕೊಂಡಿರ್ತಾರೆ. ಹೀಗಿದ್ದಾಗಲೇ ಇದ್ದಕ್ಕಿದ್ದ ಹಾಗೆ ವೀರಪ್ಪನ್ ತನ್ನ ಸಹಚರರ ಜೊತೆಗೆ ಅಲ್ಲಿ ಎಂಟ್ರಿ ಕೊಟ್ಟು ಬಿಡ್ತಾನೆ. ಸುತ್ತಮುತ್ತ ಎಲ್ಲರನ್ನೂ ಕೂಡ ಗನ್ ಕೊಟ್ಟು ನಿಲ್ಲಿಸ್ತಾನೆ. ಸೀದಾ ಆತ ಮನೆಯೊಳಗಡೆ ಎಂಟ್ರಿ ಕೊಟ್ಟು ಬಿಡ್ತಾನೆ. ಎದುರಿಗೆ ಸಿಕ್ಕವರನ್ನ ತಳ್ಕೊಂಡು ಹೋಗ್ತಾನೆ. ಅಣ್ಣವ್ರು ಎಲ್ಲಿದ್ದಾರೆ ಅಥವಾ ಡಾಕ್ಟರ್ ರಾಜ್ಕುಮಾರ್ ಎಲ್ಲಿದ್ದಾರೆ ಅಂತ ಆತ ಪ್ರಶ್ನೆ ಮಾಡ್ತಾನೆ. ಅವರು ತೋರಿಸಿದ ಕಡೆಗೆ ಆತ ಸೀದಾ ಹೋಗಿ ಬಂದೂಕನ್ನ ಹಿಡಿದು, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಬರಬೇಕು ಅಂತ ಆತನ ತಮಿಳು ಭಾಷೆಯಲ್ಲಿ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಅಲ್ಲೇ ಇದ್ದಂಥ ಪಾರ್ವತಮ್ಮ ರಾಜ್ಕುಮಾರ್ರಿಗೆ ವೀರಪ್ಪನ್ ಒಂದು ಕ್ಯಾಸೆಟ್ ಅನ್ನ ಕೊಡ್ತಾನೆ. ನೀವಿದನ್ನ ರಾಜ್ಯದ ಮುಖ್ಯಮಂತ್ರಿಗೆ ತಲುಪಿಸಿ, ನಾನು ಅಣ್ಣವರಿಗೆ ಅಥವಾ ಡಾಕ್ಟರ್ ರಾಜ್ಕುಮಾರ್ಗೆ ಏನೂ ಮಾಡೋದಿಲ್ಲ, ಆದ್ರೆ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ. ಆಗ ಪಾರ್ವತಮ್ಮ ರಾಜ್ಕುಮಾರ್ ಸಹಜವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ನಾನು ಹೋಗ್ತೀನಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋದಿಕ್ಕೆ ರೆಡಿ ಆಗ್ತಾರೆ. ಆಗ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಅವರ ಅಳಿಯ ಆಗಿದ್ದಂಥ ಗೋವಿಂದರಾಜ್, ಸಂಬಂಧಿ ನಾಗೇಶ್, ಸಹಾಯಕ ನಾಗಪ್ಪ ಇವರೆಲ್ಲರೂ ಕೂಡ ಜೊತೆಗೆ ಹೊರಡ್ತಾರೆ. ಅವತ್ತು ರಾತ್ರಿ ಜುಲೈ 30ನೇ ತಾರೀಕು ಡಾಕ್ಟರ್ ರಾಜ್ಕುಮಾರ್ರ ಕಿಡ್ನಾಪ್ ಆಗುತ್ತೆ. ಅದಾದ ಬಳಿಕ ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರ್ರನ್ನ ಎಲ್ಲ ಕಡೆಗಳಲ್ಲೂ ಕೂಡ ಅಲ್ದಾಡಿಸಿ ಸತ್ಯಮಂಗಲ ಕಾಡಿನ ಭಾಗಕ್ಕೆ ಆತ ಕರ್ಕೊಂಡು ಹೋಗ್ತಾನೆ. ಅದಾದ ನಂತರ ಕಾಡಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅನುಭವಿಸಿದಂಥ ನೋವು, ಸಂಕಟ, ಯಾತನೆ ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಬೇರೆ ಬೇರೆ ಕಡೆಗಳಲ್ಲಿ ಅದನ್ನ ಗಮನಿಸಿರ್ತೀರಿ. ಒಟ್ಟಾರೆ ಹೀಗೆ ಕಿಡ್ನಾಪ್ ಆಗುತ್ತೆ. ಈ ವಿಚಾರ ಪಾರ್ವತಮ್ಮ ರಾಜ್ಕುಮಾರ್ರ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ SM ಕೃಷ್ಣ ಗಮನಕ್ಕೆ ಬರುತ್ತೆ. ಆಗ ಅಲ್ಲಿ ಫೋನ್ ಲೈನ್ ಎಲ್ಲವೂ ಕೂಡ ಹಾಳಾಗ್ಬಿಟ್ಟಿತ್ತಂತೆ. ಹೀಗಾಗಿ ಪಾರ್ವತಮ್ಮ ರಾಜ್ಕುಮಾರ್ ಸೀದಾ ಚಾಮರಾಜನಗರಕ್ಕೆ ಬಂದು STD ಬೂತ್ನಲ್ಲಿ ಮಕ್ಕಳಿಗೆ ಫೋನ್ ಮಾಡಿ ಅದಾದ ಬಳಿಕ SM ಕೃಷ್ಣರ ಗಮನಕ್ಕೆ ತರ್ತಾರೆ. ಅವತ್ತು ಕಿಡ್ನಾಪ್ ಆದಂಥ ವಿಚಾರ ಸ್ವತಃ ಗಾಜನೂರು ಭಾಗದ ಜನರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಮಾರನೇ ದಿನ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಆಗ ಇದ್ದಂಥ ಒಂದೇ ಒಂದು ವಾಹಿನಿ ಅನ್ಸುತ್ತೆ, ಅದರಲ್ಲಿ ಸುದ್ದಿ ಎಲ್ಲವೂ ಕೂಡ ಬಿತ್ತರ ಆಗತ್ತೆ. ಆಗ ಜನ ರೊಚ್ಚಿಗೇಳ್ತಾರೆ, ಪ್ರತಿಭಟನೆ ಎಲ್ಲವನ್ನೂ ಕೂಡ ಆರಂಭಿಸಿ ಬಿಡ್ತಾರೆ. SM ಕೃಷ್ಣರಿಗೆ ದೊಡ್ಡ ತಲೆನೋವಾಗಬಿಡುತ್ತೆ. ಜೊತೆಗೆ ಹೇಗಾದ್ರೂ ಮಾಡಿ ಅಣ್ಣವರನ್ನ ಬಿಡಿಸ್ಕೊಂಡು ಬರಲೇಬೇಕು ಅಂತ ಅವರು ಕೂಡ ಇಚ್ಛೆಯನ್ನ ತೊಟ್ಟು ಬಿಡ್ತಾರೆ ಅಥವಾ ಒಂದು ಛಲವನ್ನ ತೊಡ್ತಾರೆ. ಅದಾದ ನಂತರ SM ಕೃಷ್ಣ ಮೊದಲು ಮಾಡಿದಂಥ ಕೆಲಸ ಅಂದ್ರೆ ಸೀದಾ ತಮಿಳುನಾಡಿಗೆ ಹೋಗಿ ಕರುಣಾನಿಧಿ ಅವರನ್ನ ಭೇಟಿ ಆಗ್ತಾರೆ. ಆಗ ಹೆಚ್ಚು ಕಡಿಮೆ 5 ಬಾರಿ ಭೇಟಿಯಾಗಿದ್ರಂತೆ ಕರುಣಾನಿಧಿ ಹಾಗೆ ಜಯಲಲಿತಾ ಇಬ್ಬರನ್ನೂ ಕೂಡ. ಅವ್ರ ಜೊತೆಗೆ ಚರ್ಚೆಯನ್ನು ನಡೆಸ್ತಾರೆ. ಆಗ ಕರುಣಾನಿಧಿ SM ಕೃಷ್ಣ ಅವರಿಗೆ ಒಂದು ಒಳ್ಳೆ ಐಡಿಯಾವನ್ನ ಕೊಡ್ತಾರಂತೆ. ಈ ನಕ್ಕೀರನ್ ಗೋಪಾಲನ್ ಎನ್ನುವಂಥ ಓರ್ವ ಪತ್ರಕರ್ತ ಇದ್ದಾರೆ. ಆತ ಆಗಾಗ ವೀರಪ್ಪನರನ್ನ ಭೇಟಿಯಾಗಿ ವೀರಪ್ಪನ ಬಗ್ಗೆ ಬರೀತಿರ್ತಾರೆ. ಹೀಗಾಗಿ ನೀವು ನಕ್ಕೀರನ್ ಗೋಪಾಲ್ನ ಕಳಿಸೋದು ಉತ್ತಮ ಅಂತ ಕರುಣಾನಿಧಿ ಹೇಳ್ತಾರಂತೆ. ಹೀಗಾಗಿ SM ಕೃಷ್ಣ ಏನ್ ಮಾಡ್ತಾರೆ, ನಕ್ಕೀರನ್ ಗೋಪಾಲ್ನ ವೀರಪ್ಪನ ಬಳಿಗೆ ಕಳುಹಿಸಿ ಕೊಡ್ತಾರೆ. ಹೋದಂತ ನಕ್ಕೀರನ್ ಗೋಪಾಲ್ ವೀರಪ್ಪನ ಬಳಿಯಿಂದ ಒಂದಷ್ಟು ವಿಚಾರವನ್ನ ಸಂಗ್ರಹಿಸಿಕೊಂಡು ಸೀದಾ SM ಕೃಷ್ಣರ ಬಳಿ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ವೀರಪ್ಪನ್ ಹೇಳಿದಂತ ಷರತ್ತನ್ನ ಇವರ ಮುಂದಿಡಲಾಗುತ್ತೆ. ವೀರಪ್ಪನ್ ಇಟ್ಟಂತ ಷರತ್ತೇನು? ನನಗೆ 50 ಕೋಟಿ ಹಣ ಬೇಕು ಅಂತ. ಒಂದು ಮಾಹಿತಿಯ ಪ್ರಕಾರ ಮೊದಲಿಗೆ 1000 ಕೋಟಿಯನ್ನ ಕೇಳಿದ್ನಂತೆ ವೀರಪ್ಪನ್. 100 ಕೋಟಿ ಕ್ಯಾಶು, 900 ಕೋಟಿ ಗೋಲ್ಡ್ ಮೂಲಕ ಬೇಕು ಅಂತ. ಯಾಕೆ ಅಂದ್ರೆ ವೀರಪ್ಪನ್ಗಾಗ ಹಣದ ಲೆಕ್ಕಾಚಾರವೂ ಕೂಡ ಸರಿಯಾಗಿ ಗೊತ್ತಿರಲಿಲ್ಲ. ಯಾರೋ ಹೇಳಿದ್ರಂತೆ, ಕೇಳೋದು ಕೇಳ್ತೀಯ ಸರಿಯಾಗಿ ಕೇಳಿಬಿಡು, ಒಂದರ ಮುಂದೆ ಇಷ್ಟು ಸೊನ್ನೆ ಇರಲಿ ಅಂತ. ಆ ಲೆಕ್ಕಾಚಾರದಲ್ಲಿ ವೀರಪ್ಪನೇನೋ ಕೇಳಿದ್ನಂತೆ ಹಣವನ್ನ. ಅದಾದ ಬಳಿಕ ಅದು ಹೇಗೋ ಬೇರೆ ಬೇರೆ ರೂಪವನ್ನು ಪಡೆದು 50 ಕೋಟಿಯ ಹಂತಕ್ಕೆ ಬಂದಿರುತ್ತೆ. 50 ಕೋಟಿ ಹಣ ಜೊತೆಗೆ ತನ್ನ ಸಹಚರರು ಕರ್ನಾಟಕ ಜೈಲಿನಲ್ಲಿದ್ದಾರೆ, ಅವರು ಬಿಡುಗಡೆ ಆಗಬೇಕು. ಕರ್ನಾಟಕದಲ್ಲಿ ತಮಿಳು ಎರಡನೇ ಭಾಷೆ ಆಗಬೇಕು. ಜೊತೆಗೆ ತಮಿಳುನಾಡಿಗೆ ಕಾವೇರಿ ನೀರನ್ನ ಇಂತಿಷ್ಟು ಅಂತ ಹರಿಸಬೇಕು, ತಮಿಳಿಗೆ ವಿಶೇಷವಾದಂಥ ಪ್ರಾಶಸ್ತ್ಯ ಸಿಗಬೇಕು. ಹೀಗೆ ಸಾಲು ಸಾಲು ಷರತ್ತುಗಳನ್ನು ಆತ ಇಟ್ಟಿರ್ತಾನೆ. ಮತ್ತೆ ಮತ್ತೆ ನಕ್ಕೀರನ್ನ ಗೋಪಾಲನ ವೀರಪ್ಪನ ಬಳಿ ಕಳಿಸಿದಂಥ ಸಂದರ್ಭದಲ್ಲಿ ಅಣ್ಣವರು ಸೇಫ್ ಆಗಿದ್ದಾರೆ, ಆದರೆ ಆತನ ಷರತ್ತು ಮಾತ್ರ ಜಾಸ್ತಿ ಆಗ್ತಿದೆ ಎನ್ನುವಂಥ ಮಾಹಿತಿ ನಕ್ಕೀರನ್ ಗೋಪಾಲ್ ಮೂಲಕ SM ಕೃಷ್ಣರಿಗೆ ಬರ್ತಾ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಏನಾಗಬಿಡುತ್ತೆ, ನಾಗಪ್ಪ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಹೋಗಿದ್ದಂಥ ಸಹಾಯಕ ಅಥವಾ ಸಹಾಯಕ ನಿರ್ದೇಶಕ ಕೂಡ ಹೌದು, ಅವರು ವೀರಪ್ಪನ ಜೊತೆಗೆ ರಾತ್ರೋರಾತ್ರಿ ಜಗಳ ಮಾಡ್ಕೊಂಡು ಅಲ್ಲಿಂದ ಹೇಗೋ ಎಸ್ಕೇಪ್ ಆಗಿ ಓಡ್ ಬಂದು ಬಿಡ್ತಾರೆ. ಅದೊಂದು ರೋಚಕ ಕತೆ. ಓಡ್ ಬಂದು ಬಿಡ್ತಾರೆ. ಓಡ್ ಬಂದು SM ಕೃಷ್ಣರಿಗೆ ಎಲ್ಲವನ್ನು ಕೂಡ ಹೇಳ್ತಾರೆ ನಾಗಪ್ಪ, ಹೇಗಿದ್ದಾರೆ ಅಣ್ಣವರು, ಜೊತೆಗೆ ವೀರಪ್ಪನ್ ಎಂತಹ ಮನಸ್ಥಿತಿಯವನು, ಹಾಗೆ ಹೀಗೆ ಅಂತ ಹೇಳಿ. ಇದು ಸಹಜವಾಗಿಯೇ SM ಕೃಷ್ಣರಿಗೆ ಇನ್ನಷ್ಟು ಆತಂಕವನ್ನ ಜಾಸ್ತಿ ಮಾಡಿಬಿಡುತ್ತೆ. ಇದರ ನಡುವೆ ಒಮ್ಮೆ ಸ್ವತಃ ವೀರಪ್ಪನ್ SM ಕೃಷ್ಣರಿಗೆ ಫೋನ್ ಮಾಡಿಬಿಡ್ತಾನೆ. ಫೋನ್ ಮಾಡಿ, ನನ್ನ ಷರತ್ತಿಗೆ ನೀವು ಓಕೆ ಅಂದಿಲ್ಲ ಅಂತಾದ್ರೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಕೊಂದು ಹಾಕಿಬಿಡ್ತೀನಿ ಅಂತ ಹೇಳಿ. ಆಗ SM ಕೃಷ್ಣರಿಗೆ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಆಗ ಕರುಣಾನಿಧಿ ಮತ್ತೆ ಹೇಳ್ತಾರೆ, ಈ ಬಾರಿ ನಕ್ಕೀರನ್ ಗೋಪಾಲ್ ಕಳಿಸೋದು ಬೇಡ, ಅದರ ಬದಲಾಗಿ ನೆಡುಮಾರನ್ ಕಳಿಸೋಣ ಅಂತ. ನೆಡುಮಾರನ್ ಅಂದ್ರೆ ವೀರಪ್ಪನಿಗೆ ವಿಪರೀತವಾದಂಥ ಗೌರವ. ಕಾರಣ, ನೆಡುಮಾರನ್ ಆಗ ತಮಿಳರ ಅಸ್ತಿತ್ವಕ್ಕೆ ಹೋರಾಡ್ತಾ ಇದ್ದಂಥ ಓರ್ವ ವ್ಯಕ್ತಿ. ಹೀಗಾಗಿ ವೀರಪ್ಪನಿಗೂ ಕೂಡ ಅವರ ಮೇಲೆ ವಿಶೇಷವಾದಂಥ ಗೌರವ, ಅಭಿಮಾನ ಎಲ್ಲವೂ ಕೂಡ ಇತ್ತಂತೆ. ಹೀಗಾಗಿ ನೆಡುಮಾರನ್ನ ಕಳಿಸಿದಂಥ ಸಂದರ್ಭದಲ್ಲಿ ವೀರಪ್ಪನ್ ಒಂದು ಹಂತಕ್ಕೆ ಮೆದು ಆಗಿರ್ತಾನೆ. ಡಾಕ್ಟರ್ ರಾಜ್ಕುಮಾರನ್ನ ಬಿಡುಗಡೆಗೊಳಿಸೋದಿಕ್ಕೆ ಒಂದು ಹಂತಕ್ಕೆ ಆತ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾನೆ, ಅಥವಾ ಒಂದು ಹಂತಕ್ಕೆ ಮಾನಸಿಕವಾಗಿ ಆತ ರೆಡಿ ಆಗ್ತಾನೆ. ಇನ್ನೊಂದು ಕಡೆಯಿಂದ ರಾಜ್ಯದಲ್ಲಿ ನಿರಂತರವಾದಂಥ ಪ್ರತಿಭಟನೆ, ಆಕ್ರೋಶ, ಮತ್ತೊಂದು ಕಡೆಯಿಂದ ಚಿತ್ರೋದ್ಯಮದ ಎಲ್ಲ ಕಾರ್ಯಚಟುವಟಿಕೆಗಳು ಕೂಡ ಸ್ಥಗಿತ ಆಗಿತ್ತು. ರಾಜ್ಯ ಸರ್ಕಾರದ ಮೇಲೆ ಒತ್ತಡ, ಇಂಥದ್ದೆಲ್ಲವೂ ಜಾಸ್ತಿ ಆಗ್ತಿತ್ತು. ಒಂದು ಕಡೆ ಕುಟುಂಬದವರಿಗೆ ಆತಂಕ, ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರಕ್ಕೂ ಆತಂಕ, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಿದ್ದಂತಹ ಸಂದರ್ಭದಲ್ಲೇ ನೆಡುಮಾರನ್ ಹೋದಾಗ ಒಂದು ಹಂತಕ್ಕೆ ಎಲ್ಲವೂ ಓಕೆ ಎನ್ನುವಂಥ ಪರಿಸ್ಥಿತಿ ಬರುತ್ತೆ. ಅದಾದ ಬಳಿಕ ಡಾಕ್ಟರ್ ಶುಭಾ ಅಂತ ಹೇಳಿ ಅವರನ್ನ ನೆಡುಮಾರನ್ ಜೊತೆಗೆ ಕಳಿಸ್ಕೊಡಲಾಗತ್ತೆ. ಡಾಕ್ಟರ್ ಶುಭಾ ಯಾರಪ್ಪ ಅಂದ್ರೆ ವೀರಪ್ಪನಿಗೆ ಹಿಂದೆ ಏನೋ ಚಿಕಿತ್ಸೆಯನ್ನ ಕೊಟ್ಟಿದ್ರಂತೆ. ಹೀಗಾಗಿ ಅವ್ರ ಬಗ್ಗೆಯೂ ಕೂಡ ವೀರಪ್ಪನಿಗೆ ಗೌರವ ಇರುತ್ತೆ. ಡಾಕ್ಟರ್ ಶುಭಾ ಹೋದಂತ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಆರೋಗ್ಯವನ್ನು ಪರಿಶೀಲಿಸಿ ವೀರಪ್ಪನಿಗೆ ಹೇಳ್ತಾರಂತೆ, ನೀನು ಬಹಳ ದಿನ ಡಾಕ್ಟರ್ ರಾಜ್ಕುಮಾರ್ನ ಇಲ್ಲೇ ಇಟ್ಕೊಂಡ್ರೆ ಅವರ ಆರೋಗ್ಯದಲ್ಲಿ ತೀರಾ ಏರುಪೇರಾಗಬಹುದು, ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಹುದು ಅಂತ. ಇದು ವೀರಪ್ಪನಿಗೆ ಇನ್ನಷ್ಟು ಆತಂಕವನ್ನು ತಂದು ಹೊಡ್ಬಿಡುತ್ತಂತೆ. ಅಂದ್ರೆ ನಾನಾದ್ರೂ ಡಾಕ್ಟರ್ ರಾಜ್ಕುಮಾರನ್ನ ಇಲ್ಲೇ ಇಟ್ಕೊಂಡು ಆಗ ಅವ್ರಿಗೆ ಏನಾದರೂ ಸಮಸ್ಯೆ ಆಗಿಬಿಟ್ರೆ ನನ್ನನ್ನು ಎರಡೂ ಸರ್ಕಾರ, ತಮಿಳುನಾಡು ಕರ್ನಾಟಕ ಸರ್ಕಾರ ಯಾವ ಕಾರಣಕ್ಕೂ ಬಿಡೋದಿಲ್ಲ, ನನ್ನ ಕತೆ ಮುಗಿಸಿಬಿಡ್ತಾರೆ ಅನ್ನೋದು ಆತನ ಮನಸ್ಸಿಗೆ ಬರುತ್ತೆ.
ಹೀಗಾಗಿ ವೀರಪ್ಪನ್ ಕೊನೆಗೆ ಡಾಕ್ಟರ್ ರಾಜ್ಕುಮಾರನ್ನ ಬಿಡುಗಡೆಗೆ ಒಪ್ಪಿಕೊಳ್ತಾನೆ. ಕೊನೆಯದಾಗಿ ತಮಿಳುನಾಡಿನ ಬನ್ನಾರಿ ಬಳಿ ಆತ ಡಾಕ್ಟರ್ ರಾಜ್ಕುಮಾರನ್ನ ಬಂಧ ಮುಕ್ತಗೊಳಿಸ್ತಾನೆ. ಅದಕ್ಕೂ ಮುನ್ನ ಅವರ ಅಳಿಯ ಗೋವಿಂದರಾಜರನ್ನ ಬಿಡುಗಡೆ ಮಾಡಿರ್ತಾನೆ. ಅದಾದ ಬಳಿಕ ಡಾಕ್ಟರ್ ರಾಜ್ಕುಮಾರನ್ನು ಕೂಡ ಆತ ಬಿಡುಗಡೆ ಮಾಡ್ತಾನೆ. ಯಾವಾಗ? ನವೆಂಬರ್ 15ನೇ ತಾರೀಕು. ಒಟ್ಟಾರೆಯಾಗಿ ಈ ಬಿಡುಗಡೆಯ ಪ್ರೋಸೆಸ್ ಅಲ್ಲಿ SM ಕೃಷ್ಣ ಬಹಳ ದೊಡ್ಡ ಮಟ್ಟಿಗೆ ಪಾತ್ರ ವಹಿಸಿರ್ತಾರೆ. ಕರುಣಾನಿಧಿ ಜೊತೆಗೆ ನಿರಂತರವಾದಂಥ ಮಾತುಕತೆ, ನಕ್ಕೀರನ್ ಗೋಪಾಲ್ ಕಳಿಸ್ಕೊಟ್ಟಿದ್ದು, ನೆಡುಮಾರನ್ ಕಳಿಸ್ಕೊಟ್ಟಿದ್ದು, ಅದಾದ ಬಳಿಕ ಡಾಕ್ಟರ್ ಶುಭಾರನ್ನ ವೀರಪ್ಪನ್ ಬಳಿ ಕಳಿಸ್ಕೊಟ್ಟಿದ್ದು, 108 ದಿನಗಳ ಕಾಲ ಒಂದು ಹಂತದ ಪರಿಶ್ರಮ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಇದು ಒಂದು ವರ್ಷನ್. ಇನ್ನೊಂದು ಕಡೆಯಿಂದ ಏನಪ್ಪಾ ಅಂದ್ರೆ, ಆಗ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿದ್ದಂಥ ಸಿ ದಿನಕರನ್ ಒಂದು ಪುಸ್ತಕವನ್ನ ಬರೀತಾರೆ ದಿನಕರ್. ಆ ಪುಸ್ತಕದಲ್ಲಿ ಬೇರೆಯದ್ದೇ ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡ್ತಾರೆ. ಏನಪ್ಪಾ ಅಂದ್ರೆ, SM ಕೃಷ್ಣ ತಮ್ಮ ಅಳಿಯನ ಮೂಲಕ, ಸಿದ್ಧಾರ್ಥ ಇದ್ರಲ್ಲ ಅವರ ಮೂಲಕ 20 ಕೋಟಿ ಹಣವನ್ನ ವೀರಪ್ಪನಿಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿಯೇ ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರನ್ನ ಬಿಡುಗಡೆಗೊಳಿಸ್ತಾ, ಇಲ್ಲ ಅಂತಾಗಿದ್ರೆ ವೀರಪ್ಪನ್ ಯಾವ ಕಾರಣಕ್ಕೂ ಬಿಡುಗಡೆಗೊಳಿಸ್ತಿರ್ಲಿಲ್ಲ ಅಂತ. ಆದ್ರೆ SM ಕೃಷ್ಣರ ವಾದ ಏನಪ್ಪಾ ಅಂದ್ರೆ, 1 ರೂಪಾಯಿಯನ್ನು ಕೂಡ ವೀರಪ್ಪನಿಗೆ ಕೊಟ್ಟಿಲ್ಲ, ಆ ಅಧಿಕಾರಿ ಹೇಳ್ತಿರೋದು ಸುಳ್ಳು, ಅವ್ರ ವಿರುದ್ಧ ನಾನು ಕೇಸ್ ಹಾಕ್ತೀನಿ ಅಂತ ಆಗ SM ಕೃಷ್ಣ ಆಕ್ರೋಶವನ್ನ ಹೊರಹಾಕಿದ್ರು. ಜೊತೆಗೆ ಬೇರೆ ಬೇರೆಯವರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋ ಸಂದರ್ಭದಲ್ಲೂ ಕೂಡ ಹಣ ಸಂದಾಯ ಆಗಿದೆ. ಒಬ್ರು ಹೇಳ್ತಾರೆ 50 ಕೋಟಿ, ಇನ್ನೊಬ್ರು ಹೇಳ್ತಾರೆ ಇಲ್ಲ 20 ಕೋಟಿ, ಇನ್ನೊಬ್ರು ಹೇಳ್ತಾರೆ ಇಲ್ಲ 5-5 ಕೋಟಿ ಅಂತ ಹೇಳಿ 3 ಕಂತಲ್ಲಿ ಕೊಡಲಾಗಿದೆ 15 ಕೋಟಿ. ಇಂತಹ ಒಂದಷ್ಟು ವಿಚಾರಗಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಲೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಆದರೆ ಡಾಕ್ಟರ್ ರಾಜ್ಕುಮಾರನ್ನ ಆರಾಮಾಗಿ ಬಿಡಿಸ್ಕೊಂಡು ಬರುವಲ್ಲಿ ಮಾತ್ರ ರಾಜ್ಯ ಸರ್ಕಾರ ಯಶಸ್ವಿ ಆಗುತ್ತೆ. ಆದರೆ ಅದಾದ ಬಳಿಕ SM ಕೃಷ್ಣ ತಮ್ಮ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತಾಡುವ ಸಂದರ್ಭದಲ್ಲಿ ಮರ್ತು ಬಿಟ್ಟರು ಅಥವಾ ಉದ್ದೇಶಪೂರ್ವಕವಾಗಿಯೋ ಗೊತ್ತಿಲ್ಲ, ನನ್ನ ಹೆಸರನ್ನ ಪ್ರಸ್ತಾಪ ಮಾಡಲೇ ಇಲ್ಲ ಅಂತ. ಇದು dr.ರಾಜ್‌ಕುಮಾರ್ ಕಿಡ್ನಾಪ್, ಅದರ ಸುತ್ತಮುತ್ತ ನಡೆದಂಥ ಒಂದಷ್ಟು ಘಟನೆ. ಮುಂದುಗಡೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.